ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಜುಲೈ ಮೂವತ್ತರಂದು ದೆಹಲಿಗೆ siddaramaiah ಅವರು ತೆರಳಲಿದ್ದಾರೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಕಳೆದ ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಸಿಎಂ ಅವರು ಮುಂದಾಗಿದ್ರು. ಆದರೆ ಭೇಟಿಯಾಗೋದಕ್ಕೆ ಸಾಧ್ಯವಾಗಿರಲಿಲ್ಲ. ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಮತ್ತೆ ದೆಹಲಿಗೆ ಪ್ರಯಾಣ ಮಾಡೋದಕ್ಕೆ ದಿನಾಂಕ ನಿಗದಿಯಾಗಿದೆ. ಇದೇ ತಿಂಗಳ ಮೂವತ್ತರಂದು CM siddaramaiah ಅವರು ದೆಹಲಿಗೆ ತೆರಳಲಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಒಂದೇ ತಿಂಗಳಲ್ಲಿ ಎರಡನೇ ಬಾರಿಗೆ ಸಿಎಂ ಅವರು ದೆಹಲಿಗೆ ಪ್ರವಾಸ ಬೆಳೆಸ್ತಾ ಇದ್ದಾರೆ. ಜುಲೈ ಮೂವತ್ತಕ್ಕೆ ಮತ್ತೆ ದೆಹಲಿಗೆ CM siddaramaiah ಅವರು ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂತಹ ಒಂದು ಕೂಗು ಕೇಳಿಬರ್ತಾ ಇತ್ತು. ಈ ಬೆನ್ನಲ್ಲೇ CM siddaramaiah ಅವರು ಹೈಕಮಾಂಡ್ ಅವರನ್ನ ಭೇಟಿಯಾಗೋದಕ್ಕೆ ಅಂತ ದೆಹಲಿಗೆ ತೆರಳಿದ್ರು. ಮತ್ತೊಂದೆಡೆ dk shivakumar ಅವರು ಕೂಡ ದೆಹಲಿಗೆ ಪ್ರಯಾಣ ಬೆಳೆಸಿದ್ರು. ಹೀಗಾಗಿ ರಾಜ್ಯದಲ್ಲಿ ಸಾಕಷ್ಟು ಗುಲ್ಲೆದ್ದಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಕೂಡ ಆಯಿತು. ಕ್ರಾಂತಿ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಹೀಗಾಗಿ ನಾಯಕತ್ವ ಬದಲಾವಣೆ ಆಗುವಂತಹ ಸಾಧ್ಯತೆಗಳು ಇದೆಯಾ ಅಂತ ಸಾಕಷ್ಟು ಚರ್ಚೆಗಳು ಕೂಡ ಆಗಿತ್ತು. ದೆಹಲಿಯಲ್ಲೇ ಕುಳಿತುಕೊಂಡು CM siddaramaiah ಅವರು ಐದು ವರ್ಷದ ಪೂರ್ಣಾವಧಿಗೆ ನಾನೇ ಸಿಎಮ್ಮು, ಮುಂದಿನ ಮೂರು ವರ್ಷವೂ ನಾನೇ ಸಿಎಂ ಆಗಿರ್ತೀನಿ ಅನ್ನುವಂತಹ ಒಂದು ಹೇಳಿಕೆ ಕೂಡ ಕೊಟ್ಟರು. ಇಲ್ಲಿಗೆ ಎಲ್ಲವೂ ಕೂಡ ಮುಗಿದು ಹೋಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಚರ್ಚೆ ಆಗೋದಕ್ಕೆ ಆರಂಭ ಆಗಿತ್ತು. ಆದರೆ ನೋಡಬೇಕಾಗತ್ತೆ, ಯಾಕಂದರೆ ಈವರೆಗೆ ನಾಯಕತ್ವ ಬದಲಾವಣೆ ಆಗುತ್ತೆ, ಕ್ರಾಂತಿ ಆಗುತ್ತೆ ಅನ್ನುವಂತಹ ಮಾತುಗಳು ಏನು ಕೇಳಿ ಬರ್ತಾ ಇತ್ತು, ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಬಿತ್ತು ಅನ್ನುವಾಗಲೇ ಈಗ ಮತ್ತೊಮ್ಮೆ ಭೇಟಿ ಕೊಡ್ತಾ ಇರುವಂಥದ್ದು ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ.
ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಮತ್ತೊಮ್ಮೆ CM siddaramaiah ಅವರ ಭೇಟಿಯ ಹಿಂದೆ ಇರುವಂತಹ ಉದ್ದೇಶಗಳು ಏನು? ನಾಯಕತ್ವ ಬದಲಾವಣೆ ವಿಚಾರ ಇಲ್ಲಿಗೆ ಮುಗಿದು ಹೋಯ್ತಾ, ಮುಕ್ತಾಯವಾಯಿತಾ ಅಥವಾ ಮತ್ತೆ ಮುಂದುವರಿಯತ್ತಾ ಅನ್ನುವಂತಹ ಒಂದು ಅನುಮಾನ ಈಗ ಕಾಡ್ತಾ ಇದೆ. CM siddaramaiah ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗುವಂತಹ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ CM siddaramaiah ಅವರು ದೆಹಲಿಗೆ ತೆರಳಿದ್ರು. ಇದೇ ಸಂದರ್ಭದಲ್ಲಿ ತಮ್ಮ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮಾಡ್ತಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಆದರೆ ಅದು ಸಾಧ್ಯವಾಗಿರಲಿಲ್ಲ. ಈಗ CM siddaramaiah ಅವರು ಮತ್ತೊಮ್ಮೆ ತಮ್ಮ ನಾಯಕರನ್ನ ಭೇಟಿ ಮಾಡ್ತಾರೆ. ಅಂದರೆ ದೆಹಲಿಗೆ ತೆರಳುವಂತಹ ಸಂದರ್ಭದಲ್ಲಿ ತಮ್ಮ ನಾಯಕರನ್ನ ಭೇಟಿ ಆಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. L N Swamy, C M Siddaramaiah ಅವರು ದೆಹಲಿಗೆ ಹೋದ್ರು, ನಾನೇ ಪೂರ್ಣಾವಧಿ ಸಿಎಂ ಅಂತ ಹೇಳಿಕೆ ಕೂಡ ಕೊಟ್ಟರು, ಎಲ್ಲವೂ ಇಲ್ಲಿಗೆ ಫುಲ್ ಸ್ಟಾಪ್ ಬಿತ್ತು ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇತ್ತು. ಆದರೆ ಮತ್ತೊಮ್ಮೆ ಭೇಟಿ ಈಗ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಭೇಟಿಯ ಉದ್ದೇಶ ಏನು? ನಾಯಕತ್ವ ಬದಲಾವಣೆ ವಿಚಾರ ಇಲ್ಲಿಗೆ ಫುಲ್ ಸ್ಟಾಪ್ ಬಿತ್ತ ಅಥವಾ ಕ್ರಾಂತಿ ಅನ್ನುವಂತಹ ಮಾತುಗಳು ಮತ್ತೆ ಚರ್ಚೆ ಆಗುತ್ತಾ ಅಂತ?
ಸಂತೋಷ್, ಸದ್ಯ ಕಾಂಗ್ರೆಸ್ ವಲಯದಲ್ಲಿ ಸಿಎಂ ಬದಲಾವಣೆ ಅಂದರೆ ಪವರ್ ಶೇರಿಂಗ್ ವಿಚಾರ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಒಂದು ಕಡೆ ಪವರ್ ಶೇರಿಂಗ್ ಪ್ರಕಾರ D C M D K Shivakumar ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು, ಸಿ ಎಂ ಪಟ್ಟ ಕಟ್ಟಬೇಕು ಅನ್ನೋದು ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂಥ ಶಾಸಕರು ಹೇಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಜನಬೆಂಬಲ ಇದೆ, ಶಾಸಕರ ಬೆಂಬಲ ಇದೆ, ಅವರೇ ಪೂರ್ಣಾವಧಿ ಸಿ ಎಂ ಆಗ್ತಾರೆ ಅನ್ನೋದು ಒಂದು ಬಣ. ಅಂದರೆ ಇಲ್ಲಿ C M versus D C M versus D C M versus D C M ಬಣ, ಸಿ ಎಂ ಅಂದರೆ ಪವರ್ ಶೇರಿಂಗ್ ವಿಚಾರಕ್ಕಾಗಿ ಸಾಕಷ್ಟು ಒಂದು ವಾರ್ ಕೂಡ ಶುರುವಾಗಿದೆ. ಈಗಾಗಲೇ ಹೈಕಮಾಂಡ್ ನಾಯಕರಿಗೂ ಈ ವಾರ್ನ ಬಿಸಿ ತಲುಪಿರುವಂಥದ್ದು. ಕಳೆದ ಎರಡು ಬಾರಿ ಸಿ ಎಂ ಸಿದ್ದರಾಮಯ್ಯನವರು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ, ಅಂದರೆ ರಾಹುಲ್ ಗಾಂಧಿಯವರನ್ನ ಭೇಟಿಯಾಗಕ್ಕೆ ಪ್ರಯತ್ನ ಪಟ್ಟರು. ಒಂದು ಬಾರಿ ವಿದೇಶ ಪ್ರವಾಸದಲ್ಲಿದ್ದರು ಅಂತ ಆಗ ಭೇಟಿಗೆ ಸಮಯ ಆಗಿರಲಿಲ್ಲ. ಕಳೆದ ವಾರ ಹೋದಂಥ ಸಂದರ್ಭದಲ್ಲಿ ಅವರು ಬೇರೆ ರಾಜ್ಯಗಳಿಗೆ ಒಂದು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಕೂಡ ಅವರ ಒಂದು ಅಪಾಯಿಂಟ್ಮೆಂಟ್ ಕೂಡ ಸಿಕ್ಕಿರಲಿಲ್ಲ, ಅಂದರೆ ಭೇಟಿಗೆ ಸಮಯ ಕಾಲಾವಕಾಶ ಕೂಡ ಸಿಕ್ಕಿರಲಿಲ್ಲ.
Okay
ಆದರೆ ಆ ಸಮಯದಲ್ಲಿ ಹೇಳಿದಂತಹ ಸಿ ಎಂ ಸಿದ್ದರಾಮಯ್ಯನವರ ಒಂದು ಹೇಳಿಕೆ ಇಡೀ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿರುವಂಥದ್ದು. ಹೈಕಮಾಂಡ್ ನಾಯಕರ ಭೇಟಿಗೂ ಮೊದಲೇ ಐದು ವರ್ಷ ನಾನೇ ಸಿ ಎಂ, ಅಂದರೆ ಉಳಿದ ಮೂರು ವರ್ಷಗಳ ಕಾಲ ನಾನೇ ಸಿ ಎಂ ಆಗಿರ್ತೀನಿ, ಜೊತೆಗೆ ಮುಂದಿನ ಚುನಾವಣೆಯಲ್ಲೂ ನನ್ನದೇ ನಾಯಕತ್ವ ಎಂಬ ಹೇಳಿಕೆ ಕೊಟ್ಟರು. ಅದರಲ್ಲೂ ವಿಶೇಷವಾಗಿ D C M D K Shivakumar ಅವರಿಗೆ ಶಾಸಕರ ಬೆಂಬಲ ಕಡಿಮೆ ಅನ್ನೋ ಹೇಳಿಕೆ ಇಡೀ ಸರ್ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ, ಜೊತೆಗೆ ಹೈಕಮಾಂಡ್ ನಾಯಕರಿಗೂ ಒಂದು ದೊಡ್ಡ ಶಾಕ್ ಕೊಟ್ಟಿದೆ ಅಂತಲೇ ಹೇಳ್ಬರುವಂಥದ್ದು.
okay
ಅಂದರೆ ಮುಂದೆ ಈಗಾಗಲೇ ಸಾಕಷ್ಟು ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ, ಮಾಧ್ಯಮಗಳ ಮುಂದೆ ಆಗ್ತಾ ಇದೆ, ಬಹಿರಂಗವಾಗ್ತಾ ಇದೆ.
okay
ಇದನ್ನೆಲ್ಲ ಕಂಟ್ರೋಲ್ ಮಾಡೋ ಜವಾಬ್ದಾರಿ ಈಗ ಹೈಕಮಾಂಡ್ ನಾಯಕರ ಮುಂದಿದೆ. ಹಾಗಾಗಿ ಇದೇ ತಿಂಗಳ ಅಂತ್ಯದಲ್ಲಿ ಇಪ್ಪತ್ತೊಂಬತ್ತರಂದು ಮತ್ತೆ ದೆಹಲಿಗೆ ಸಿ ಎಂ ತೆರಳುವ ಸಾಧ್ಯತೆಗಳು ಇದ್ದು, ಮೂವತ್ತನೇ ತಾರೀಕು ರಾಹುಲ್ ಗಾಂಧಿಯವರ ಒಂದು ಭೇಟಿ ಭೇಟಿಗೆ ಸಮಯ ಒಂದು ಫಿಕ್ಸ್ ಆಗಿದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
okay.
ಒಂದು ಕಡೆ ಸಿ ಎಂ ಐದು ವರ್ಷ ನಾನೇ ಎಂಬ ಸ್ಪಷ್ಟನೆ ಕೊಡಿಸೋದಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಮತ್ತೆ ಹೈಕಮಾಂಡ್ ನಾಯಕರ ಜೊತೆ ಮಾತಾಡ್ತಾರ, ಮಾತಾಡಿ ಎಲ್ಲದಕ್ಕೂ.